ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ತೋರಿಸ್ತಾ ರೆಸಿಪಿ ganesha habba ದ ಸ್ಪೆಷಲ್ sweet kadubu. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಇಲ್ಲಿ ನಾನು ಒಂದು ಕಪ್ ಕಡಲೆಪಪ್ಪು ಹಾಕ್ಕೊಂಡು ಇದನ್ನು ಲೈಟಾಗಿ ಬಿಸಿ ಮಾಡ್ಕೊಬೇಕು. ಇದಕ್ಕೆ ಇವಾಗ ನಾನು ಎಳ್ಳು ಹಾಕ್ಕೊಂಡೆ. ಎಳ್ಳನ್ನು ಹುರ್ಕೊಬೇಕು, ನಾವು ಕೆಂಪಗಾಗೋಷ್ಟು ಹುರ್ಕೊಬೇಕು. ಇವಾಗ ಇದಾಗಿದೆ. ಇದಕ್ಕೆ ನಾನು ಇವಾಗ ಗಸಗಸೆ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಇದನ್ನು ಹುರ್ಕೊಬೇಕು ಕೆಂಪಗಾಗೋಷ್ಟು. ಇವಾಗ ಆಗಿದೆ ಇದು. ಇದಕ್ಕೆ ನಾನು ಇವಾಗ ಕಡಲೆ ಬೀಜ ತಗೊಂಡೆ, ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಬೇಕು ಕೆಂಪಗಾಗೋಷ್ಟು. ಇವಾಗ ಎಲ್ಲನೂ ನಾನು ಒಂದೊಂದೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಕಡಲೆಪಪ್ಪನ ಫೈನ್ ಪೌಡ್ರಾಗಿ ಗ್ರೈಂಡ್ ಮಾಡ್ಕೊಬೇಕು. ಸೊ ಇದು ಇವಾಗ ಆಗಿದೆ. ಇದಕ್ಕೆ ಕಡಲೆ ಬೀಜ ಹಾಕ್ಕೊಂಡೆ. ಎಲ್ಲ ಒಂದೇ ಸರಿ ಹಾಕೊಬಾರ್ದು, ಯಾಕಂದರೆ ಎಲ್ಲನೂ ನಾವು ನುಣ್ಣಗೆ ಮಾಡ್ಕೊಬಾರ್ದು. ಸೊ ಆದ್ದರಿಂದ ಒಂದಾದ್ಮೇಲೆ ಒಂದು ಹಾಕ್ಕೊಬೇಕು. ಕಡಲೆ ಬೀಜ ಎಲ್ಲ ತರ್ತರಿಯಾಗಿ ರುಬ್ಕೊಬೇಕು. ಆಮೇಲೆ ಎಳ್ಳು ಗಸಗಸೆ ಎಲ್ಲನೂ ಹಾಗೇನೆ. ಇದಕ್ಕೆಲ್ಲ ಪೌಡ್ರೆಲ್ಲ ರುಬ್ಕೊಂಡು ಆದಮೇಲೆ ಇವಾಗ ನಾನು ಇದಕ್ಕೆ ಬೆಲ್ಲ ಒಂದು ಕಪ್ ಹಾಕೊಂಡೆ. ಸೊ ನೀವು ಕಡಲೆಪಪ್ಪು ಎಷ್ಟು ತೊಗೊಂಡಿರ್ತೀರೋ ಬೆಲ್ಲನೂ ಅಷ್ಟೇ ತೊಗೊಬೇಕು. ತೆಂಗಿನಕಾಯಿ ಒಂದು ಹಾಕೊಂಡ್ರೆ ಹೂರ್ಣ ರೆಡಿ ಆಗುತ್ತೆ. ನನ್ನ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪೌಡ್ರಿಗೆ ಮಾತ್ರ ತೆಂಗಿನಕಾಯಿ ಹಾಕೊತಾ ಇದ್ದೀನಿ. ಸೊ ಅದಕ್ಕೆ ಸಪ್ರೇಟಾಗಿ ಇಲ್ಲಿ ಹಾಕೊಂಡೆ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿಕೊಂಡ್ರೆ ಹೂರ್ಣ ರೆಡಿ ಆಗುತ್ತೆ. ಇಲ್ಲಿ ನಾವು ಅಕ್ಕಿ ಮುದ್ದೆ ಮಾಡ್ಕೊಬೇಕು. ನಾನು ರಾಗಿ ಮುದ್ದೆ ಮಾಡೋ ತಪ್ಪಲೆನೇ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬಾಂಡ್ಲಿನೂ ಇಟ್ಕೊಬೋದು. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ನೀರು ಹಾಕೊಂಡೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ತುಪ್ಪ ಹಾಕೊಂಡೆ. ನೀರು ಚೆನ್ನಾಗಿ ಕುದಿ ಬರಬೇಕು, ಬಿಸಿಯಾಗಿ ಚೆನ್ನಾಗಿ ಕುದಿಬೇಕು. ಇವಾಗ ಅಕ್ಕಿ ಹಿಟ್ಟು ಹಾಕೊಬೇಕು. ಇವಾಗ ನೀವು ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಒಂದು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಒಂದೂವರೆ ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ಅಕ್ಕಿ ಹಿಟ್ಟು. ಈ ಥರ ಹಿಟ್ಟು ಬೇಯಬೇಕಿದು. ಸೊ ನೀವು ರಾಗಿ ಮುದ್ದೆ ಮಾಡ್ಕೊತೀರಲ್ಲ, ಸೇಮ್ ಹಾಗೆ ಮಾಡ್ಕೊಬೋದು. ನಿಮ್ಗೆ ಈ ಥರ ಆಗಲಿಲ್ಲ ಅಂದರೆ ಬಾಣ್ಲಿನೂ ಮಾಡ್ಕೊಬೋದು, ಈಸಿ ಆಗುತ್ತೆ. ಅಕ್ಕಿ ಹಿಟ್ಟು ಬೆಂದ ಮೇಲೆ ನಾವು ಮುದ್ದೆ ಮಾಡ್ಕೊಬೇಕು. ಸೊ ಕಡುಬಿಗೆ ನಾವು ಈ ಥರ ಮುದ್ದೆ ಮಾಡಿಕೊಂಡು ಬಿಸಿದೇನೆ ಎತ್ತಿಟ್ಬಿಡ್ಬೇಕು. ನಾವು ಕಡುಬು ಮಾಡ್ಕೊಬೇಕಾದ್ರೆ ಒಂದೊಂದೇ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ತೊಗೊಂಡು ಬಿಸಿ ಆರೋದ್ಕಿಂತ ಮುಂಚೆ ನಾವು ಬೇಗ ಮಾಡ್ಕೊಂಬಿಡ್ಬೇಕು. ಇವಾಗ ಹಿಟ್ಟು ನಾದ್ಕೊಂಡಿದ್ದಾಗಿದೆ. ಇವಾಗ ಹಿಟ್ಟನ್ನ ಬಿಸಿ ಹಿಟ್ಟನ್ನೇ ಹಾಕ್ಕೊಂಡು ನಾವು ಮುದ್ದೆ ಕಟ್ಕೊಬೇಕು. ಈ ಥರ ಮುದ್ದೆ ಕಟ್ಕೊಂಡು ನಾವು ಇಟ್ಕೊಂಬಿಡ್ಬೇಕು. ಅದು ಬಿಸಿ ಆರಬಾರ್ದು. ಸೊ ಇವಾಗ ಸಣ್ಣ ಸಣ್ಣ ಉಂಡೆ ತಗೊಂಡು ನಾವು ಈ ಥರ ಕೈಯಲ್ಲಿ ಈ ರೀತಿ ಫ್ಲ್ಯಾಟಾಗಿ ಬಟ್ಲು ಆಕಾರ ಥರ ಮಾಡಬೇಕು.
ಇವಾಗ ನಾವು ಹೂರ್ಣ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಬೇಕು ಮಧ್ಯಕ್ಕೆ. ಕೈಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡಿರ್ಬೇಕು, ಅವಾಗ ಅಂಟ್ಕೊಳಲ್ಲ. ಈ ಥರ ಹಾಕ್ಕೊಂಡು ಈ ಥರ ನಾವು ಸೈಡ್ಸ್ನೆಲ್ಲ ಹಂಗೆ ಕೈಯಲ್ಲೇ ಪ್ರೆಸ್ ಮಾಡಬೇಕು. ಅಂಟ್ಕೊಳುತ್ತೆ ಅದು, ಅಕ್ಕಿ ಹಿಟ್ಟು ಬಿಸಿ ಇರುತ್ತಲ್ವ, ಅಂಟುತ್ತೆ, ಅಂಟ್ಕೊಂಡು ಕವರ್ ಆಗುತ್ತೆ, ಪ್ಯಾಕ್ ಆಗುತ್ತೆ ಅದೇ. ಒಂದ್ಸರಿ ಈ ಥರ ದೊಡ್ಡ ದೊಡ್ಡದಾಗಿ ಈ ಥರ ಪ್ರೆಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಕೈನ ತೇವನೂ ಮಾಡ್ಕೊಬೋದು. ಸ್ವಲ್ಪ ತೇವ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಬೇಕು ನಿಧಾನಕ್ಕೆ. ಈ ಥರ ಆದಮೇಲೆ ಈ ಥರ ನಾವು ಫೋರ್ಕ್ ಯೂಸ್ ಮಾಡ್ಕೊಂಡು ಈ ಥರ ಸೈಡಲ್ಲಿ ಈ ಥರ ಶೇಪ್ ಬರೋ ಥರನೂ ಮಾಡ್ಕೊಬೋದು. ಸೊ ಕಡುಬು ರೆಡಿ ಆಗಿದೆ. ಎಲ್ಲರೂ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.